ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾನು ಇವಾಗ ನೈಟು ಎಂಟು ಹದಿನೈದು ಟೈಮು. ಈ ಟೈಮಲ್ಲಿ ನಾವು ಹುಮ್ನಾಬಾದ್ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ರಾತ್ರಿ ಎಂಟು ಹದಿನೈದು ಟೈಮ್, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಹುಮ್ನಾಬಾದ್ ಬಸ್ ನಿಲ್ದಾಣದಿಂದ ಯಾವ್ಯಾವ ಗಾಡಿ ಮೂವ್ ಆಗ್ತಾವ ಅಂತ ಒಂದು ಟೈಮ್ ನೋಡೋಣ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಒಂದು ಕಲಬುರಗಿ ಗಾಡಿ ಹೋಗ್ತದೆ. ಮೋಸ್ಟ್ಲಿ ನಾನ್ ಸ್ಟಾಪ್ ಇರ್ಬೇಕು ಅನ್ಕೊತೀನಿ. ಎಸ್, ಇಲ್ಲ, ನಾನ್ ಸ್ಟಾಪ್ ಏನಲ್ಲ, ಬೀದರ್ ಹುಮ್ನಾಬಾದ್ ಕಲಬುರಗಿ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಬೀದರ್ ಸೆಕೆಂಡ್ ಡಿಪೋ ಗಾಡಿ, ಬೀದರ್ ಕಲಬುರಗಿ. ಅದಾಗಿ ಇಲ್ಲೊಂದು ಎರಡು ಗಾಡಿ ನಿಂತಿದೆ. ಇವು ಯಾವ ಗಾಡಿ ಅಂತ ನೋಡಿಬಿಡೋಣ. ಎಷ್ಟು ಗಾಡಿ ನೋಡಿ. ಇವಾಗ ನೈಟ್ ಎಂಟು ಹದಿನೈದು ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಹುಮ್ನಾಬಾದ್ ಬಸ್ ನಿಲ್ದಾಣ ಬೀದರ್. ಇವಾಗ ಹುಮ್ನಾಬಾದ್ ಬಸ್ ನಿಲ್ದಾಣ ಬೀದರ್ ಡಿವಿಷನಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣ ನೋಡಿ ಇದು ಲಾಗ್ ಮಾಡ್ತಾರೆ ನೋಡಿ. ಇಲ್ಲಿರೋ ಗಾಡಿ ಹುಮ್ನಾಬಾದ್ ಅಂತ ಅಷ್ಟೇ ಬೋರ್ಡ್ ಇದೆ. ಮೋಸ್ಟ್ಲಿ ಹುಮ್ನಾಬಾದ್ ಬೀದರ್ ಗಾಡಿ ನೋಡಿ ಇದು, ಹುಮ್ನಾಬಾದ್ ಬೀದರ್ ಗಾಡಿ ಇದು. ಇಲ್ಲಿರೋ ಗಾಡಿ ಹುಮ್ನಾಬಾದ್ ಬೀದರ್, ಹುಮ್ನಾಬಾದ್ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಗಾಡಿ ಹುಮ್ನಾಬಾದ್ ಹಳ್ಳಿಕೇಡು ಬೀದರ್ ಗಾಡಿ ಇದು ಹುಮ್ನಾಬಾದ್ ಡಿಪೋ ನೋಡಿ. ಎರಡು ಗಾಡಿನೂ ಹುಮ್ನಾಬಾದ್ ಬೀದರ್ ಗಾಡಿ, ಎರಡು ಹುಮ್ನಾಬಾದ್ ಡಿಪೋನ, ಬಿ ಎಸ್ ಫೋರ್ ಗಾಡಿ ಎರಡು, ಹುಮ್ನಾಬಾದ್ ಹಳ್ಳಿಕೇಡು. ನೆಕ್ಸ್ಟು ಮುಂದೆ ನೋಡಿ, ಈಗ ನೈಟ್ ಅಲ್ವಾ, ಈ ಟೈಮಲ್ಲಿ ಸ್ವಲ್ಪ ಗಾಡಿಗಳು ಕಮ್ಮಿ, ಸುಮಾರು ಗಾಡಿಗಳು ಡೇದಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಈ ಬಸ್ ಸ್ಟ್ಯಾಂಡಲ್ಲಿ ಬಸ್ ನಿಲ್ದಾಣ ಮೂವ್ ಆಗುತ್ತೆ. ಈ ಟೈಮಲ್ಲಿ ಮಾತ್ರ ಸ್ವಲ್ಪ ಕಮ್ಮಿ ಗಾಡಿಗಳಿದ್ದಾವೆ. ನೋಡೋಣ ಯಾವ ಗಾಡಿ ಇದಾವೆ ಅಂತೇಳಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಜೇವರ್ಗಿ Hyderabad ಗಾಡಿ ನೋಡಿ ಇಲ್ಲಿರೋದು. ಫಸ್ಟ್ ಅಲ್ಲೊಂದು ಗಾಡಿ ಮೂವ್ ಆಗ್ತದೆ ಆಲ್ರೆಡಿ ಫ್ರೆಂಡ್ಸ್. ಅದು ಹುಮ್ನಾಬಾದ್ ಮೋತಿಗೆ ನೋಡಿ, ಹುಮ್ನಾಬಾದ್ ಮೋತಿಗೆ ಗಾಡಿ ಅಲ್ಲಿ ಏನೋ ಲೈಟ್ ಹಾಕಿದ್ರಲ್ಲ ಇವಾಗ, ಬಿ ಎಸ್ ಫೋರ್ ಗಾಡಿ ಅದು, ಗ್ರಾಮಾಂತರ ಸಾರಿಗೆ ಹುಮ್ನಾಬಾದ್ ಮೋತಿಗೆ, ಹುಮ್ನಾಬಾದ್ ಮೋತಿಗೆ ಅಂತೇಳಿ ಬೋರ್ಡು ಸ್ವಲ್ಪ ನೋಡಿ ಕಾಣಿಸ್ತದೆ ಅಂತಾನೆ. ಹುಮ್ನಾಬಾದ್ ಮೋತಿಗೆ ಗ್ರಾಮಾಂತರ ಸಾರಿಗೆ ನೋಡಿ, ಬಿ ಎಸ್ ಫೋರ್ ಗಾಡಿ, ಹುಮ್ನಾಬಾದ್ ಡಿಪೋ, ಹುಮ್ನಾಬಾದ್ ಮೋತಿಗಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಜೇವರ್ಗಿ Hyderabad ಗಾಡಿ, ಬಿ ಎಸ್ ಫೋರ್ ಗಾಡಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು. ಜೇವರ್ಗಿ Hyderabad, ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ಜಹೀರಾಬಾದ್ ಸದಾಶಿವಪೇಟೆ ಸಂಗಾರೆಡ್ಡಿ Hyderabad ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಗಾಡಿ ನೋಡಿ ಇಲ್ಲಿರೋದು. ಜೇವರ್ಗಿ ಶಾಪುರ್, ಓ ಶಾಪುರಿಂದ ಅಪ್ಡೇಟ್ ಆಗುತ್ತೆ, ಜೇವರ್ಗಿಂದಲ್ಲ, ಜೇವರ್ಗಿಯಿಂದ ಮತ್ತೆ ವಾಪಸ್ ಜೇವರ್ಗಿಯಿಂದ ಶಾಪುರ್, ಶಾಪುರಿಂದ ಕಲಬುರಗಿ Hyderabad ನೋಡಿ. ಫಸ್ಟ್ ನೋಡಿ ಶಾಪುರ್ Hyderabad ಗಾಡಿ ಇದು. ಶಾಪುರ್ ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ಜಹೀರಾಬಾದ್ ಸದಾಶಿವಪೇಟೆ ಸಂಗಾರೆಡ್ಡಿ Hyderabad ಗಾಡಿ ನೋಡಿ. Jevargi depot B S four ಗಾಡಿ ನೋಡಿ ಇದು, ಜೇವರ್ಗಿ ಡಿಪೋ ಶಾಪುರ್ Hyderabad ಗಾಡಿ. ನೆಕ್ಸ್ಟ್ ಈಗ ಮತ್ತೆ ಜಸ್ಟ್ ಒಂದು ಗಾಡಿ ಮತ್ತೊಂದು ಗಾಡಿ ಬಂದಿದೆ. ಮೋಸ್ಟ್ಲಿ ಇದು ಕಲಬುರಗಿ ಇರಬೇಕು, ಕಲಬುರಗಿ ಡಿಪೋ ಗಾಡಿ ಇರ್ಬೇಕು ಅನ್ಕೊತೀನಿ. ನೋಡೋಣ ಯಾವ್ದಂತೇಳಿ, ಸ್ವಲ್ಪ ಮುಂದೆ ಹೋದರೆ ಗೊತ್ತಾಗುತ್ತೆ.
ಇಲ್ಲಿ Hyderabad ಕಲಬುರಗಿ ಗಾಡಿ ನೋಡಿ, ಇದನ್ನು ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದು. Hyderabad ಕಲಬುರಗಿ, Hyderabad ಸಂಗಾರೆಡ್ಡಿ, ಸದಾಶಿವಪೇಟೆ, ಜಹೀರಾಬಾದ್, ಹುಮ್ನಾಬಾದ್, ಕಲಬುರಗಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ Hyderabad ಕಲಬುರಗಿ. ಇಲ್ಲಿ ಇರೋ ಎರಡು ಗಾಡಿ ಅಂತೂ ಹುಮ್ನಾಬಾದ್ ಬೀದರ್, ಹುಮ್ನಾಬಾದ್ ಬೀದರ್ ಎರಡು ಗಾಡಿ ನೋಡಿ. ಇದು ಒಂದು ಜಸ್ಟ್ ಈಗ ಬಂದಿದೆ. ಇದನ್ನು ಕಲಬುರಗಿ ಬೀದರ್ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ಇಲ್ಲಿರೋ ಗಾಡಿ ಬೀದರ್ ಫಸ್ಟ್ ಡಿಪೋ ಗಾಡಿ, ಇವಾಗ ಬಂದಿರೋ ಗಾಡಿ ಕಲಬುರಗಿ ಹುಮ್ನಾಬಾದ್ ಬೀದರ್ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ. ಅದೇ ಪಕ್ಕದಲ್ಲಿರೋ ಗಾಡಿ ಹುಮ್ನಾಬಾದ್ ಹಳ್ಳಿಖೇಡ್ ಬೀದರ್ ಗಾಡಿ ಹಿಂದೆ ಇರೋದು. ಈ ಟೈಮಲ್ಲಿ ಬರ್ತವೆ ಗಾಡಿಗಳು ಆಗೊಂದು ಈಗೊಂದು ಸ್ವಲ್ಪ ಕಮ್ಮಿ ಲಾಂಗ್ ರೂಟ್ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಈಗ ಗ್ರಾಮಾಂತರ ಸಾರಿಗೆ ಬಂದಿರೋದು ಹುಮ್ನಾಬಾದ್ ಯಲಮಡಿಗೆ ನೋಡಿ. ಹುಮ್ನಾಬಾದ್ ಯಲಮಡಿಗೆ ವಯಾ ಚಿಟಗುಪ್ಪ, ಹುಮ್ನಾಬಾದ್ ಯಲಮಡಿಗೆ ವಯಾ ಚಿಟಗುಪ್ಪ ಗಾಡಿ. ಆಮೇಲೆ ಇದಾಗಿಂದ ಮತ್ತೊಂದು ಈಗ ಒಂದು ಗಾಡಿ ಜಸ್ಟ್ ಒಂದು ಬಿ ಎಸ್ ಸಿಕ್ಸ್ ಗಾಡಿ ಬಂದಿದೆ. ಮೋಸ್ಟ್ಲಿ ಇದು ನಾನ್ ಸ್ಟಾಪ್ ಗಾಡಿ ಇರ್ಬೇಕು ಅನ್ಕೊತೀನಿ. ಮುಂದೆ ಹೋದರೆ ಗೊತ್ತಾಗುತ್ತೆ ಯಾವ ಗಾಡಿ ಅಂತೇಳಿ. ಆಲ್ಮೋಸ್ಟ್ ಇಲ್ಲಿ ಬರೋ ಇಷ್ಟು ಈ ಟೈಮಲ್ಲಿ ಬರೋಲ್ಲ ನಾನ್ ಸ್ಟಾಪ್ ಗಾಡಿ ಅವು ಬಿಟ್ಟರೆ Hyderabad ಗಾಡಿ, ಇವು ಬಿಟ್ಟರೆ ಬೇರೆ ಗಾಡಿ ಯಾವ ಬರೋದಿಲ್ಲ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು ಗಾಡಿ ಇದು. ಎಸ್ ತಡೆ ಐತೆ ನೋಡಿ, ಬೀದರ್ ಕಲಬುರಗಿ ಗಾಡಿ, ಬೀದರ್ ಕಲಬುರಗಿ, ಬೀದರ್ ಬೀದರ್ ಹುಮ್ನಾಬಾದ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ ನೋಡಿ. B Kalaburagi second division second depot Kalaburagi second B S six ಗಾಡಿ ನೋಡಿ. ಇವಾಗ ಟೈಮ್ ಬಂದುಬಿಟ್ಟು ಎಂಟು ಇಪ್ಪತ್ತು ಈ ಟೈಮಲ್ಲಿ ಬಂದಿರೋ ಗಾಡಿ ಇದು ನೋಡಿ. ಅದನ್ನು ನಾನ್ ಸ್ಟಾಪ್ ಗಾಡಿಗೆ ಹೋಗ್ತಾ ಇದೆ ಆಲ್ರೆಡಿ. ಅದಾಗಿಂದ ನೆಕ್ಸ್ಟ್ ಈ ಗಾಡಿ ನೋಡಿ ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಬಂದಿರೋ ಗಾಡಿ ಹುಮ್ನಾಬಾದ್ ಗಾಡಿ ಇದನ್ನು. ಹುಮ್ನಾಬಾದ್ ಅಕ್ಕಂಡಿಗೆ ಅಂತ ನೋಡಿ, ಹುಮ್ನಾಬಾದ್ ಒಕ್ಕಂಡ್ರಿಗೆ, ಒಕ್ಕಂಡ್ರಿ ಒಳಕಂಡ್ರಿ, ಹುಮ್ನಾಬಾದ್ ಒಳಕಂಡ್ರಿ ಅಂತ ಗ್ರಾಮಾಂತರ ಸಾರಿಗೆ ಇದು. ಜಸ್ಟ್ ಈಗ ಬಂದಿರೋ ಗಾಡಿ ಹುಮ್ನಾಬಾದ್ ಒಳಕಂಡ್ರಿ. ಅದಾಗಿ ಈ ಕಡೆ ಒಂದು ನೋಡೋಣ ಮುಂದೆ ಯಾವ ಗಾಡಿ ಕಾಣಿಸ್ತವೆ ಅಂತೇಳಿ. ಹುಮ್ನಾಬಾದ್ ಒಳಕಂಡ್ರಿ ಗಾಡಿ ಗ್ರಾಮಾಂತರ ಸಾರಿಗೆ ಅದು ಹುಮ್ನಾಬಾದ್ ಡಿಪೋ ನೋಡಿ. ಇದು ಒಂಥರ ಯು ಶೇಪಲ್ಲಿರೋ ಬಸ್ ಸ್ಟ್ಯಾಂಡು. ಈಗ ನಾನು ಆ ಒಂದು ಸೈಡು ಮುಗಿಸ್ಕೊಂಡು ಇನ್ನೊಂದು ಸೈಡ್ ಬರ್ತಾಯಿದ್ದೀನಿ ನೋಡಿ. ಈ ಕಡೆ ಒಂದಿಷ್ಟು ಗಾಡಿ ಇದೆ, ಈ ಕಡೆ ಭಾಳ ಏನಿಲ್ಲ, ಒಂದು ಮೂರ್ನಾಲ್ಕು ಗಾಡಿ ಆಲ್ಮೋಸ್ಟ್ ಅದು ಗ್ರಾಮಾಂತರ ಸಾರಿಗೆನೇ ಜಾಸ್ತಿ ಇರಬೇಕು. ಇದು ಎರಡು ಸೈಡ್ ಬಸ್ ಇರೋ ಬಸ್ ಸ್ಟ್ಯಾಂಡ್ ಇದು. ಒಂದು ಸೈಡು ಹುಮ್ನಾಬಾದ್, ಬೀದರ್, ಕಲಬುರಗಿ, Hyderabad ರೂಟೆಲ್ಲ ಹೋಗೋ ಗಾಡಿಗಳು. ನೆಕ್ಸ್ಟ್ ಇನ್ನೊಂದು ಬಾಲ್ಕಿ ಸೈಡ್ ಹೋಗೋ ಗಾಡಿಗಳು ನೋಡಿ. ಇಲ್ಲಿ ಇರೋ ಗಾಡಿ ಗ್ರಾಮಾಂತರ ಸಾರಿಗೆ ಇದನ್ನು ಹುಮ್ನಾಬಾದ್ ಪಂಡರಗೇರ ನೋಡಿ. ಇಲ್ಲಿ ಕಾಣಿಸೋ ಗ್ರಾಮಾಂತರ ಸಾರಿಗೆ ನೋಡಿ, ಹುಮ್ನಾಬಾದ್ ಪಂಡರಗೇರ ಅಂತೇಳಿ ಗ್ರಾಮಾಂತರ ಸಾರಿಗೆ ಬಿ ಎಸ್ ಫೋರ್ ಗಾಡಿ ಇದು. ಹುಮ್ನಾಬಾದ್ ಪಂಡರಗೇರ ಗ್ರಾಮಾಂತರ ಸಾರಿಗೆ. ನೆಕ್ಸ್ಟ್ ಅದಾಗಿ ಇಲ್ಲಿ ಮುಂದೆ ಒಂದು ಎರಡು ಗಾಡಿ ಗ್ರಾಮಾಂತರ ಸಾರಿಗೆ ಇದ್ದಾವೆ, ಇವು ನೋಡೋಣ ಯಾವ ಅಂತೇಳಿ ನೋಡಿ. ಅದು ಇವು ಬಾಲ್ಕಿ ಬಸ್ ಇರೋದು. ಬಾಲ್ಕಿಯಿಂದ ಹುಮ್ನಾಬಾದ್ ಬಂದಿತ್ತು ಇವಾಗ, ಮತ್ತೆ ರಿಟರ್ನ್ ಇಲ್ಲಿಂದ ಬಾಲ್ಕಿ ಹೋಗ್ತದೆ ಅನ್ಕೊಂತೀನಿ. ಪಾಯಿಂಟ್ ಆಗ್ತದೆ ಎಸ್ ಬಾಲ್ಕಿ, ಹುಮ್ನಾಬಾದ್ ಬಾಲ್ಕಿ ಗಾಡಿ ಅದು.
ನೋಡಿ. ಇಲ್ಲಿರೋ ಗಾಡಿ ಬೀದರ್ ಸೆಕೆಂಡ್ ಡಿಪೋ ಅಂತ ಇದೆ, ಬಟ್ ಹುಮ್ನಾಬಾದಿಂದಲೇ ಆಪರೇಟ್ ಆಗ್ತಾ ಇರೋದು. ಹುಮ್ನಾಬಾದ್ ಚಿಂಚೋಳಿ ಹುಮ್ನಾಬಾದ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ ಗ್ರಾಮಾಂತರ ಸಾರಿಗೆ Humnabad Chincholi Humnabad. But depot seal ಇರೋದು ಬಂದ್ಬಿಟ್ಟು ಕಲಬುರ್ಗಿ, ಸಾರಿ ಇದು ಬೀದರ್ ಸೆಕೆಂಡ್ ಡಿಪೋ ಅಂತ ಸೀಲ್ ಇದೆ, ಬಟ್ ಹುಮ್ನಾಬಾದಿಂದ ಆಪರೇಟ್ ಆಗುತ್ತೆ. ಆಮೇಲೆ ಇಲ್ಲಿ ಕಾಣಿಸೋದು ಹುಮ್ನಾಬಾದ್ ಸೋನ್ಕೇರ ಹುಮ್ನಾಬಾದ್ ಗಾಡಿ, ಇಲ್ಲಿರೋ ಗಾಡಿ ಇದು ಗ್ರಾಮಾಂತರ ಸಾರಿಗೆ ನೋಡಿ. ಹುಮ್ನಾಬಾದ್ ಸೋನ್ಕೇರ ಹುಮ್ನಾಬಾದ್ ಗಾಡಿ ಎರಡು ಗ್ರಾಮಾಂತರ ಸಾರಿಗೆ ಬಿ ಎಸ್ ತ್ರೀ ಗಾಡಿನೇ. ನೆಕ್ಸ್ಟ್ ಇಲ್ಲಿರೋ ಗಾಡಿಗಳು ವಿತೌಟ್ ಬೋರ್ಡಲ್ಲಿದೆ, ಬಟ್ ಹೋಗಿ ಗಾಡಿ ಹೋಗ್ತಾರೆ ಬಂದ್ಬಿಟ್ಟು ಬಾಲ್ಕಿ ನೋಡಿ, ಹುಮ್ನಾಬಾದ್ ಬಾಲ್ಕಿ ಗಾಡಿ ಇದು ಬಂದಿರೋ ಗಾಡಿ ಹುಮ್ನಾಬಾದ್ ಬಾಲ್ಕಿ ನೋಡಿ ಫ್ರೆಂಡ್ಸ್. ಈ ಟೈಮಲ್ಲಿ ಸ್ವಲ್ಪ ತುಂಬ ಬಸ್ಸುಗಳು ಮಾತ್ರ ತುಂಬ ಕಮ್ಮಿ, ಅಪರೂಪ ಒಂದು ಮೂರು ನಾಲ್ಕು ಗಾಡಿ ಕಾಣಿಸ್ತದೆ ಈ ಕಡೆ ಸೈಡು, ಆ ಕಡೆ ಸೈಡ್ ಒಂದು ನಾಲ್ಕು ಗಾಡಿ ಕಾಣಿಸ್ತದೆ. ಬಟ್ ಹೋಗೋದು ಹೋಗೋದು ಬರೋದು ಬರೋದು ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಗಾಡಿಗಳು ಏನಪ್ಪ ಅಂದರೆ ಜಾಸ್ತಿ ಗಾಡಿಗಳು ಇದರಿಂದ ಹೋಗೋದು ನೋಡಿ, ಎಲ್ಲಿಂದ ಬೀದರ್ ಕಲಬುರಗಿನ ನಾನ್ ಸ್ಟಾಪ್ ಗಾಡಿನ ಜಾಸ್ತಿ ಹೋಗ್ತಾರೆ. ನೆಕ್ಸ್ಟ್ ನೋಡಿ ಇಲ್ಲಿ ಗಾಡಿ ಬಂದಿದೆ, ಜಸ್ಟ್ ಒಂದು ಗಾಡಿ ಬಂದಿದೆ ಇವಾಗ, ಕುಕ್ನೂರು ಬೀದರ್ ಗಾಡಿ ಬಂದಿದೆ. ಇಲ್ಲಿರೋ ಗಾಡಿ ಕುಕ್ನೂರು ಬೀದರ್ ಗಾಡಿ ನೋಡಿ. ಕುಕ್ನೂರು, ಯಲಬುರ್ಗಾ, ಗಜೇಂದ್ರಗಡ, ಹಿಲ್ಕಲ್ಲು, ಮುದ್ಗಲ್ಲು, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ನೋಡಿ. ಕಲಬುರಗಿ ವಿಭಾಗ ಕುಕ್ನೂರು ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಇದು ಗಾಡಿ ಜಸ್ಟ್ ಬಂದಿರೋದು ಕುಕ್ನೂರು ಬೀದರ್ ಗಾಡಿ. ಮತ್ತೆ ಇಲ್ಲಿ ಬಂದಿರೋ ಗಾಡಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಕಲಬುರಗಿ ಬೀದರ್ ನಾನ್ ಸ್ಟಾಪ್ ಗಾಡಿ ಇದನ್ನು ತಡರಹಿತ ಗಾಡಿ ನೋಡಿ. ಕಲಬುರಗಿ ಹುಮ್ನಾಬಾದ್ ಬೀದರ್ ಗಾಡಿ, ಬೀದರ್ ಫಸ್ಟ್ ಡಿಪೋ ನೋಡಿ ಇದು ಗಾಡಿ. ಇಲ್ಲದ ಗಾಡಿ ಬೀದರ್ ಹುಮ್ನಾಬಾದ್ ಕಲಬುರಗಿ ಗಾಡಿ. ಅದಾಗಿ ನಿನ್ನೆ ಈಗ ಜಸ್ಟ್ ಮತ್ತೊಂದು ಗಾಡಿ ಬಂದಿರೋದು, ಇದನ್ನು ಜೇವರ್ಗಿ ಡಿಪೋದ Hyderabad ಗಾಡಿ ನೋಡಿ. ಇದು ಸುರ್ಪುರ್ Hyderabad ನೋಡಿ. ಓ ಎರಡೆರಡು ಗಾಡಿ ಸುರ್ಪುರ್ ಶಾಪುರ್ Hyderabad ಗಾಡಿ. ಒಂದು ಗಾಡಿ ಬಂದ್ಬಿಟ್ಟು ಜೇವರ್ಗಿ ಡಿಪೋದವರು ನೋಡಿ, ಆಲ್ರೆಡಿ ಜೇವರ್ಗಿ ಡಿಪೋದವರು ಶಾಪುರ್ ಕಲಬುರಗಿ Hyderabad ಹೋಗಿತ್ತು. ನೆಕ್ಸ್ಟ್ ಇನ್ನೊಂದು ಗಾಡಿ ಅದನ್ನು ಜೇವರ್ಗಿ ಡಿಪೋನೇ ಇದನ್ನು, ಬಟ್ ಇದು ಬಂದ್ಬಿಟ್ಟು ಸುರ್ಪುರ್ ಕಲಬುರಗಿ Hyderabad ನೋಡಿ. ಅಂದರೆ ಎರಡು ತಾಲೂಕು ಕ್ರಾಸ್ ಮಾಡಿ Hyderabad ಓಡಿಸ್ತಾನೆ. ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಜಯ ಹುಮ್ನಾಬಾದ್, ಬೀದರ್, ಜಹೀರಾಬಾದ್, ಸದಾಶಿವಪೇಟೆ, Hyderabad ನೋಡಿ. ಜೇವರ್ಗಿ ಡಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ ಇದು, ಜೇವರ್ಗಿ ಡಿಪೋ ನೋಡಿ. ಫ್ರೆಂಡ್ಸ್ ನೋಡಿ ಇಲ್ಲೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ, Hyderabad ಹುಮ್ನಾಬಾದ್ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋಯಿಂದ ಆಪರೇಟ್ ಆಗುತ್ತೆ. Hyderabad Humnabad, Hyderabad Sangareddy cross, Sadashivpet, Zaheerabad, Bidar, Humnabad ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಬೀದರ್ ಇವಾಗ ಹುಮ್ನಾಬಾದ್ ಡಿಪೋ.
ಅಲ್ಲಿ ಬಂದಿರೋ ಒಂದು ಗ್ರಾಮಾಂತರ ಸಾರಿಗೆ ಇದೆ ಅದು. ಹುಮ್ನಾಬಾದ್ ಈಗ ಮೋಸ್ಟ್ಲಿ ಬಂದ್ ಕಸಿ ಡಿಪೋಗೆ ಹೋಗ್ಬೋದು ಅನ್ಕೋತೀನಿ ನಾನು. ಜಸ್ಟ್ ಈಗ ಬಂದಿದೆ ಗಾಡಿ ಅದು, ಗ್ರಾಮಾಂತರ ಸಾರಿಗೆ ಅದು. ಇವಾಗ ಎಂಟು ಮೂವತ್ತೈದು ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು Solapur ಬೀದರ್ ಗಾಡಿ ಇದೆ ನೋಡಿ. Solapur ಬೀದರ್, Solapur ನಳದುರ್ಗ, ಉಮರ್ಗಾ, ಹುಮ್ನಾಬಾದ್ ಬೀದರ್ ಗಾಡಿ ನೋಡಿ. ಬೀದರ್ ಸೆಕೆಂಡ್ ಡಿಪೋ ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಇದು. Solapur ಬೀದರ್ ಗಾಡಿ, ನಳದುರ್ಗ, ಉಮರ್ಗಾ. ಹ್ಞೂ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ನೋಡಿ, ಈಗ ಅದು ಹಳ್ಳಿಕಡೆ ಗಾಡಿ ಬೀದರ್ ಗಾಡಿ ಹೋಗ್ತಾ ಇದೆ ಇವಾಗ. ಹುಮ್ನಾಬಾದ್ ಹಳ್ಳಿಖೇಡ ಬೀದರ್ ಗಾಡಿ ಹೋಗ್ತಾರೆ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ನಾನ್ ಸ್ಟಾಪ್ ಗಾಡಿ ಇದು, ಬೀದರ್ ಕಲಬುರಗಿ ಗಾಡಿ. ನೆಕ್ಸ್ಟ್ ಹಿಂದೆ ಇರೋ ಗಾಡಿನೇ ಅದು ಸುರ್ಪುರ್ Hyderabad ಗಾಡಿ ನೋಡಿ. ಅದು ಗ್ರಾಮಾಂತರ ಸಾರಿಗೆ ಒಂದು ಹೋಗ್ತಾ ಇದೆ. ಓ ಫ್ರಂಟ್ ಡೋರ್ ನೋಡಿ, ಅದು ಗ್ರಾಮಾಂತರ ಸಾರಿಗೆನ ಫ್ರಂಟ್ ಡೋರ್ ಮಾಡಿದ್ದಾರೆ, ಬ್ಯಾಕ್ ಡೋರ್ ತೆಗೆದು ಕಸಿ. ಅದು ಮಿಡಲ್ ಡೋರ್ ಇತ್ತು ಬಸ್ ಬಂದಾಗ, ಬಟ್ ಅದನ್ನ ತೆಗೆದು ಕಸಿ ಅದನ್ನ ಫ್ರಂಟ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ. ಇದು ಬಂದ್ಬಿಟ್ಟು ಹುಮ್ನಾಬಾದ್ ಬೇನ ಚಿಂಚೋಳಿ ನೋಡಿ. ಹುಮ್ನಾಬಾದ್ ಬೇನ ಚಿಂಚೋಳಿ, ಹುಮ್ನಾಬಾದ್ ವಯಾ ಮದರ್ಗಾಂವ್. ಇಲ್ಲಿ ಕಾಣಿಸ್ತದೆ ಗ್ರಾಮಾಂತರ ಸಾರಿಗೆ ಹುಮ್ನಾಬಾದ್ ಬೇನ ಚಿಂಚೋಳಿ, ಹುಮ್ನಾಬಾದ್ ವಯಾ ಮದರ್ಗಾಂವ್. ನೋಡಿ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು Gadag ಬಸವ ಕಲ್ಯಾಣ ಗಾಡಿ ಇದು. Gadag Hubbali ಗುದ್ದಂಕೆರೆ ಕ್ರಾಸ್, ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ ಬಸವ ಕಲ್ಯಾಣ ಕಡೆ ನೋಡಿ. Gadag ಬಸವ ಕಲ್ಯಾಣ Gadag ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಇದು, Gadag ಬಸವ ಕಲ್ಯಾಣ ಗಾಡಿ. ಅದಾಗೆ ನೆಕ್ಸ್ಟ್ ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಜಸ್ಟ್ ಈಗ ಬಂದಿದೆ ಗಾಡಿ, ಮಂತ್ರಾಲಯ ಬಸವ ಕಲ್ಯಾಣ ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋದು. ಲಿಂಗಸೂರು ಡಿಪೋ ಒಂದು ಅಪಾಡ ಫ್ರೆಂಡ್ಸ್ ಗಾಡಿ ಅದು ಅಲ್ಲಿರೋದು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂತ್ರಾಲಯ ಬಸವ ಕಲ್ಯಾಣ ಫ್ರೆಂಡ್ಸ್ ನೋಡಿ. ಇದು ಮಾರ್ನಿಂಗು ಲಿಂಗಸೂರಿಂದ ಮಂತ್ರಾಲಯ ಹೋಗುತ್ತೆ. ಲಿಂಗಸೂರು ಬಂದ್ಬಿಟ್ಟು ಬೆಳಗ್ಗೆ ಏಳು ಗಂಟೆಗೆ ಬಿಡುತ್ತೆ ಗಾಡಿ. ಏಳು ಗಂಟೆಗೆ ಬಿಟ್ಟರೆ ಮಂತ್ರಾಲಯ ಹೋಗೋಟಿಗೆ ಹತ್ತು ಗಂಟೆ ಆಗುತ್ತೆ. ಹತ್ತು ಗಂಟೆ ಬಸ್ಸು ಮಂತ್ರ ಮಂತ್ರಾಲಯದಿಂದ ಬಸವ ಕಲ್ಯಾಣ ಬೋರ್ಡ್ ಹಾಕ್ಕೊಂಡು ಬಿಟ್ಟರೆ ಅಲ್ಲಿಂದ ನನ್ನ ನೈಟ್ ಈಗ ಒಂಬತ್ತು ಗಂಟೆ ಬಸವ ಕಲ್ಯಾಣ ರೀಚ್ ಆಗುತ್ತೆ ನೋಡಿ. ಮಂತ್ರಾಲಯ, ರಾಯಚೂರು, ದೇವದುರ್ಗ, ಶಾಪುರ್, ತಿಗುಡೂರು, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ ಬಸವ ಕಲ್ಯಾಣ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಗಾಡಿ. ಬೀದರ್ Hubbali ಗಾಡಿ ಇದು. ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ಗದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, Hubbali ಗಾಡಿ ನೋಡಿ. Hubbali ಗ್ರಾಮಾಂತರ ಮೂರನೇ ಘಟಕ ಇದು ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ ಇದು. ಬೀದರ್ Hubbali ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಬೀದರ್ Hubbali, ಬೀದರ್ ಕಲಬುರಗಿ Hubbali ಗಾಡಿ ನೋಡಿ. ನೆಕ್ಸ್ಟ್ ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ Hyderabad ಗಾಡಿ ಇಲ್ಲಿ ಹೋಗ್ತಾರೆ. ಕಲಬುರಗಿ Hyderabad ಗಾಡಿ, ಕಲಬುರಗಿ, ಹುಮ್ನಾಬಾದ್, ಜಹೀರಾಬಾದ್, ಸದಾಶಿವಪೇಟೆ, ಸಂಗಾರೆಡ್ಡಿ ಕ್ರಾಸ್, Hyderabad ನೋಡಿ. ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು, ಇಲ್ಲಿರೋ ಗಾಡಿ.
ನೆಕ್ಸ್ಟ್ ಮತ್ತೊಂದು ಗಾಡಿ ಬರ್ತಾ ಇದೆ ಇವಾಗ. ಆ, ಇದು ಗಾಡಿ ಬಂದು ಬೀದರ್ ಕಲಬುರಗಿ ಗಾಡಿ ನೋಡಿ. ಮೋಸ್ಟ್ಲಿ ನಾನ್ ಸ್ಟಾಪ್ ಗಾಡಿ ಇದು. ಬೀದರ್ ಸೆಕೆಂಡ್ ಡಿಪೋ ಗಾಡಿ ಅನ್ಕೊತೀನಿ. ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ. ಬೀದರ್ ಸೆಕೆಂಡು ಅಥವಾ first first Bidar first depot ನೋಡಿ, ನಾನ್ ಸ್ಟಾಪ್ ಗಾಡಿ. Bidar Humnabad Kalaburagi non stop conductorless board ಇರೋದು, ಅದೇ ಥರನೇ ಬೋರ್ಡ್ ಇರೋದು ನೋಡಿ, ನಾನ್ ಸ್ಟಾಪ್ ಕಂಡಕ್ಟರ್ಲೆಸ್ ಗಾಡಿ. ಪಕ್ಕದಲ್ಲಿರೋ ಗಾಡಿ Solapur ಬೀದರ್ ಗಾಡಿ ಹೋಗ್ತಾ ಇದೆ ಗಾಡಿ ಹೋಗಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.